ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ ಹಾಗೂ ಕನ್ನಡ ಕಲಿಯುವಂತಹ ನನ್ನ ನೆಚ್ಚಿನ ಮಿತ್ರರೇ. ಈ ದಿನ ವಿಡಿಯೋ ಪ್ರಾರಂಭ ಮಾಡುವುದಕ್ಕಿಂತ ಮೊದಲು ನಾನು ನಿಮಗೊಂದು ಅನುಭವದ ನುಡಿಮುತ್ತನ್ನು ಹೇಳೋಕ್ಕೆ ಇಷ್ಟ ಹೇಳೋದರ ಮೂಲಕ ನನ್ನ ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ. ನನ್ನ ಅನುಭವದ ನುಡಿಮುತ್ತು ಈ ರೀತಿ ಇದೆ. ಸ್ವಾಮಿ ವಿವೇಕಾನಂದರವರು ಹೇಳಿರುವಂತಹ ಈ ಅನುಭವದ ನುಡಿಮುತ್ತಾಗಿದೆ. ಅನುಭವವು ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ, ಉಸಿರಿರುವವರೆಗೂ ಕಲಿಕೆ ಜ್ಞಾನಾರ್ಜನೆಯೇ ಜೀವನದ ಗುರಿಯಾಗಿರಲಿ ಅಂತ ಅವರು ಹೇಳಿದ್ದಾರೆ. ಯಾರು? ಸ್ವಾಮಿ ವಿವೇಕಾನಂದರವರು. ಇವರ ಒಂದು ಅನುಭವದ ನುಡಿ ಏನು ಹೇಳ್ತಾ ಇದ್ದಾರೆ? ಅನುಭವವು ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ, ಉಸಿರಿರುವವರೆಗೂ ಕಲಿಕೆ ಜ್ಞಾನಾರ್ಜನೆಯೇ ಜೀವನದ ಗುರಿಯಾಗಿರಲಿ ಅಂತ ಇವರು ಹೇಳ್ತಾ ಇದ್ದಾರೆ. ಈ ಒಂದು ಅನುಭವದ ನುಡಿಮುತ್ತಿನೊಂದಿಗೆ ಇವತ್ತಿನ ನನ್ನ ವಿಡಿಯೋ ವಿಷಯ ಈ ರೀತಿ ಇದೆ. ಒತ್ತಕ್ಷರ ಅಂದರೆ ಸಂಯುಕ್ತ ಅಕ್ಷರಗಳು. ಒಂದು ಹಿಂದಿನ ಒಂದು ಒತ್ತ ಇದೇ ವಿಡಿಯೋನಲ್ಲಿ ನಾನು ಗುಣಿತಾಕ್ಷರ ಹಾಗೂ ಸರಳ ಪದಗಳನ್ನು ತೋರಿಸ್ಕೊಟ್ಟಿದ್ದೆ. ಇವತ್ತು ಒತ್ತಕ್ಷರ ಹಾಗೂ ಸಂಯುಕ್ತ ಅಕ್ಷರಗಳ ಬಗ್ಗೆ ನಿಮಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದಕ್ಕಿಂತ ಹೆಚ್ಚು ಸಹಜ ವ್ಯಂಜನಗಳು ಸೇರಿ ಅನಂತರ ಸ್ವರ ಸ್ವರ ಅಕ್ಷರಗಳು ಸೇರಿದರೆ ಸಂಯುಕ್ತ ಅಕ್ಷರವಾಗುತ್ತದೆ ಅಂತ ಇಲ್ಲಿ ಒಂದು ಡೆಫಿನೇಷನ್ ಇದೆ. ಒಂದಕ್ಕಿಂತ ಹೆಚ್ಚು ಅಂದರೆ ವ್ಯಂಜನಗಳು ಒಂದು ಒಂದು ವ್ಯಂಜನ ಅಥವಾ ಎರಡು ಮೂರು ಒಂದಕ್ಕಿಂತ ಹೆಚ್ಚು ವ್ಯಂಜನಗಳು ಒಂದು ಗುಂಪಾಗಿ ಒಂದು ಶಬ್ದದಲ್ಲಿ ಉಚ್ಚರಿಸುವ ಸೇರಿಕೊಂಡು ಉಚ್ಚಾರಣೆ ಬರುತ್ತೆ. ಆ ಉಚ್ಚಾರಣೆಯ ಜೊತೆಗೆ ಸ್ವರಗಳು ಸ್ವರವೂ ಸೇರಿಕೊಂಡಾಗ ಅದು ಸಂಯುಕ್ತಾಕ್ಷರವಾಗಿರುತ್ತದೆ. ಇದನ್ನು ಒತ್ತಕ್ಷರ ಅಥವಾ ದ್ವಿತ್ವಾಕ್ಷರ ಅಂತಲೂ ಹೇಳ್ತಾರೆ. ಉದಾಹರಣೆ, ಸಕ್ಕರೆ ಅಂತ ಒಂದು ಪದ ಇದೆ. ಸಕ್ಕರೆ ಅಂದಾಗ ಸ ಮತ್ತು ಸಾಮಾನ್ಯವಾಗಿ ಸ ಅಂತ ಹೇಳ್ತೀನಿ. ಕ ಹತ್ರ ಬಂದು ಒತ್ತಿ ಹೇಳ್ತಾ ಇದ್ದೀನಿ ಸಕ್ಕರೆ ರ. ಸಾಮಾನ್ಯವಾಗಿ ಸಿಂಪಲ್ಲಾಗಿ ಹೇಳ್ಬಿಡ್ತಾ ಇದ್ದೀನಿ ಸಕ್ಕರೆ. ಒತ್ತುತ್ತಾ ಇರೋ ಶಬ್ದ ಎಲ್ಲಿ ಬರ್ತಾ ಇದೆ? ಸಕ್ಕರೆ ಅಂತ ಒತ್ತ ಕ ಹತ್ರ ಒತ್ತಿ ಹೇಳ್ತಾ ಇದ್ದೀನಿ. ಆದ್ದರಿಂದ ಆ ಕ ಅನ್ನೋ ವ್ಯಂಜನದ ಹತ್ರ ಇನ್ನೊಂದು ಕ ವ್ಯಂಜನವನ್ನು ಒತ್ತಕ್ಷರವನ್ನು ಕೊಟ್ಟಾಗ ಆ ಒಂದು ಇದಾಗತ್ತೆ. ಇಲ್ಲಿ ನಾನು ಇಲ್ಲಿ ಬಿಡಿಸಿ ಬಿಡಿಸಿ ಹೇಳ್ತಾ ಇಲ್ಲಿ ಬಿಡಿಸಿ ತೋರಿಸಿದ್ದೀನಿ. ಸ ಪ್ಲಸ್ ಅ ಏನಾಯಿತು? ಸ ವ್ಯಂಜನ ಆಯಿತು. ಸ ಜೊತೆಗೆ ಇನ್ನೊಂದು ಅಂದರೆ ಸ್ವರ ಸೇರ್ಕೊಂತು ಅಲ್ಲಿ. ಆ ಆ ಅಂದಾಗ ತಲ್ಕಟ್ಟು ಬರುತ್ತೆ. ಅದು ಸ್ವ ಮತ್ತು ಆ ಸೇರ್ಕೊಂಡಾಗ ಸ ಆಗತ್ತೆ. ಇಲ್ಲಿ ಕ ಪ್ಲಸ್ ಕ ಪ್ಲಸ್ ಆ ನೋಡಿ, ಕ ಕಗೆ ಕ ವ್ಯಂಜನ ಒಂದಿದೆ, ಕ ಕೆಳಗೆ ಇನ್ನೊಂದು ವ್ಯಂಜನ ಇದೆ, ಆಮೇಲೆ ಮೊದಲನೇ ಕಾಗೆ ತಲ್ಕಟ್ಟಿದೆ. ಅಂದರೆ ಕ ಪ್ಲಸ್ ಕ ಪ್ಲಸ್ ಆ ಕ ಕವತ್ತು ಅಂತ ಓದ್ಬೇಕಿಲ್ಲಿ. ಏನಂತ ಓದಬೇಕು? ಕ ಕವತ್ತು ಅಂತ ಹೇಳಬೇಕು. ಇಲ್ಲಿ ಸಾ ಇದೆ, ಕ ಕವತ್ತು. ಅಂದರೆ ಇದನ್ನು ಓದಬೇಕಾದ್ರೆ ಈ ಕ ಅರ್ಧ ವ್ಯಂಜನ ಇದೆಯಲ್ಲ, ಸಾ ಜೊತೆಗೆ ಸೇರಿಸ್ಬೇಕು. ಸಕ್ ಸ ಸಕ್ ಅಂತ ಆಗತ್ತೆ. ನಂತರ ಕೆಳಗಿರುವ ಕಾಗೆ ತಲ್ಕಟ್ ಕೊಟ್ಟು ಕ ಸಕ್ಕ. ಆಮೇಲೆ ಲಾಸ್ಟ್ ಕೊನೆಯಲ್ಲಿರುವಂಥ ರಾ ಇದೆಯಲ್ಲ, ರಾ ಪ್ಲಸ್ ಎ ಏತ್ವ ಸೇರ್ಕೊಂಡಿದೆ, ರಾಕೇತ್ವ ರೇ, ಸಕ್ಕರೆ ಅಂತ ಇಲ್ಲಿ ನಾವು ಹೇಳ್ತೀವಿ. ಸ ಈ ಕ ಬಂದು ಈ ಸ ಜೊತೆಗೆ ಸೇರಿಕೊಂಡು ಸಕ್ಕಾಯ್ತು. ಕ ತಲ್ಕಟ್ಟು ಕ ಸಕ್ಕ, ಇನ್ನೊಂದು ಕ ಇಲ್ಲಿ ಕೆಳಗಿದೆಯಲ್ಲ ಅದು ಸಕ್ಕ ರಾಕೇತ್ವ ರೇ ಸಕ್ಕರೆ. ಸಂಯುಕ್ತ ಅಕ್ಷರಗಳಲ್ಲಿ ಎರಡು ವಿಧ ಇದೆ. ಒಂದು ಸ್ವಜಾತಿ ಸಂಯುಕ್ತ ಅಕ್ಷರ, ಅಂದರೆ ಸಜಾತಿನೂ ಆಗತ್ತೆ ಸ್ವಜಾತಿನೂ ಅಂತಾರೆ ಅದನ್ನ. ಇನ್ನು ಎರಡನೇದು ವಿಜಾತಿ ಸಂಯುಕ್ತ ಅಕ್ಷರ. ಇಲ್ಲಿ ಸ್ವಜಾತಿ ಸಂಯುಕ್ತ ಅಕ್ಷರ ಅಂದರೆ ಸ್ವ ಅಂದರೆ ಆ ಅಕ್ಷರದ ಅದೇ ಅಕ್ಷರದ ಅದೇ ಒತ್ತಕ್ಷರ ಸೇರಿಕೊಂಡಾಗ ಅದು ಸ್ವಜಾತಿ ಆಗತ್ತೆ. ಇಲ್ಲಿ ಏನಾಗಿದೆ, ಒಂದು ಇಲ್ಲಿ ಬಿಡಿಸಿ ತೋರಿಸಿದ್ದೀವಿ. ಕ ಪ್ಲಸ್ ಕ ಪ್ಲಸ್ ಆ ಏನಾಗಿದೆ, ಕ ಕ ಒತ್ತಾಗಿದೆ. ಇದನ್ನು ಏನಂತ ಎಂಥ ಒತ್ತಕ್ಷರ ಅಂತ ಹೇಳ್ತೀವಿ? ಸ್ವಜಾತಿ. ಕ ಕ ಒತ್ತು, ಕಾ ಕಾಮ್ ಇರೋದು ವ್ಯಂಜನ ಒಂದು, ಇನ್ನೊಂದು ವ್ಯಂಜನನೂ ಕಾನೇ ಇದೆ, ಅದ್ರ ಜೊತೆಗೆ ಸ್ವರ ಆ ಇದೆ. ಇದು ಕ ಕ ಒತ್ತಾಯಿತು. ಇಂತಹ ಕ ಅದರದ್ದೇ ಕ ವ್ಯಂಜನಕ್ಕೆ ಕ ಅದೇ ವ್ಯಂಜನದ ಒತ್ತಕ್ಷರ ಕೊಟ್ಟಾಗ ಅದು ಸ್ವಜಾತಿ ಸಂಯುಕ್ತ ಅಕ್ಷರ ಆಗತ್ತೆ. ಗ ಪ್ಲಸ್ ಗ ಪ್ಲಸ್ ಇ ಗಿ ಗ ಗಾಕೆ ಗಾವತ್ತು, ಗಾ ಗುಡಿಸು ಗಿ, ಗೀಗೆ ಗಾವತ್ತು, ಗೊತ್ತಾಯ್ತಾ? ಇಲ್ಲಿ the plus the plus uh, the plus the plus uh, ದುಗ್ದಾವತ್ತು, the plus ದು ದುಗ್ದಾವತ್ತು. ಇಲ್ಲಿ ಇದು ಸ್ವಜಾತಿ. ಯಾವ ವ್ಯಂಜನ ಇದೆ ಅದೇ ವ್ಯಂಜನದ ಅದಕ್ಕೆ ಒತ್ತಕ್ಷರವನ್ನು ಕೊಟ್ಟಾಗ ಅದು ಎಂಥ ಸಂಯುಕ್ತಾಕ್ಷರ? ಸ್ವಜಾತಿ ಸಂಯುಕ್ತಾಕ್ಷರ. ಇಲ್ಲಿ ಕಾಗೆ ಯಾವ ಒತ್ತಕ್ಷರ ಕೊಟ್ಟಿದ್ದಾರೆ? ಕಾವತ್ತೇ ಕೊಟ್ಟಿದ್ದಾರೆ. ಗೀಗೆ ಯಾವ ಒತ್ತಕ್ಷರ ಕೊಟ್ಟಿದ್ದಾರೆ? ಗ ಒತ್ತಕ್ಷರ ಕೊಟ್ಟಿದ್ದಾರೆ. ದೂಗೆ ಯಾವ ಅಕ್ಷರ ಕೊಟ್ಟಿದ್ದಾರೆ? ಒತ್ತಕ್ಷರ ದಾದೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಜಾತಿ ಸಂಯುಕ್ತ ಅಕ್ಷರ ಯಾವ ರೀತಿ ಇದೆ ನೋಡೋಣ. ವಿಜಾತಿ ಸಂಯುಕ್ತ ಅಕ್ಷರ ಈ ರೀತಿ ಇದೆ. ಸ ಸ್ತ್ರೀ ಅಂತ ಇದೆ. ಟೋಟಲಿ ಇಲ್ಲಿ ಒಂದಕ್ಷರ ಸ್ತ್ರೀ ಅಂತ ತೋರಿಸಿದ್ದೀವಿ. ಇಲ್ಲಿ ಸಾನು ಇದೆ, ತಾನು ಇದೆ, ರಾನು ಇದೆ. ಇದನ್ನು ಬಿಡಿಸಿದಾಗ ಈ ರೀತಿ ಬರುತ್ತೆ. ಸ ಪ್ಲಸ್ ತ, ತ ಪ್ಲಸ್ ರ, ರ ಪ್ಲಸ್ ಈ, ದೀರ್ಘದ ಈ ಅಂತ ಇದೆ. ಸ ಪ್ಲಸ್ ತ ಸ್ತ, ತ ಪ್ಲಸ್ ರಿ ರ ಸ್ತ್ರ, ತ್ರ ಸ್ತ್ರ ಪ್ಲಸ್ ಈ ಸ್ತ್ರೀ. ಅಂದರೆ ಸಾಗುಡ್ಸೊಂದು ದೀರ್ಘ ಕೊಟ್ಟು ಸಾಗೆ ಆ ಸಾ ಕೆಳಗಡೆ ತಾಕ್ಷರ ಕೊಟ್ಟು ತಾಗ್ರಾಕ್ಷರ ಕೊಟ್ಟು ನೋಡಿ, ಇದು ಈ ತಾಗೆ ಸಾಗೆ ಯಾವುದು ತಾಕ್ಷರ, ಸಾಕ್ ಸಾವತ್ತು ಕೊಟ್ಟಿಲ್ಲ. ಆ ಶಬ್ದ ನಾವು ಸ್ತ್ರೀ ಅಂತ ಉಚ್ಚಾರಣೆ ಮಾಡ್ತಾ ಇದ್ದೀವಿ. ಆಗ ನಾವೇನು ಮಾಡ್ತೀವಿ, ಸಾಗೆ ಬೇರೆ ಅದ ಆ ಶಬ್ದ ಉಚ್ಚಾರಣೆ ಮಾಡುವ ಶಬ್ದದ ಒತ್ತ ವ್ಯಂಜನವನ್ನು ಕೆಳಗೆ ಕೊಟ್ಟು ಅದನ್ನ ಸೇರಿಸಿ ಹೇಳ್ತೀವಿ. ನಂತರ ತಾಗೆ ರಾವತ್ತು ಅಲ್ಲಿ ಮತ್ತೆ ಸ್ತ್ರೀ ರೀ ಅಂತ ಬರಬೇಕಲ್ಲ, ಆ ರಾ ಅಕ್ಷರದ ಒತ್ತಕ್ಷರ ಕೊಡ್ತೀವಿ. ಈ ರೀತಿ ಈ ಒತ್ತ ಆವಾಗಲೇ ಹೇಳದ್ನಲ್ಲ, ಒಂದ್ರ ಒಂದಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರ್ತವೆ ಅಂತ. ಇದೇ ಒಂದಕ್ಕಿಂತ ಹೆಚ್ಚು ವ್ಯಂಜನಗಳು ಸೇರಿ ಅದರ ಜೊತೆಗೆ ಸ್ವರ ಸೇರಿದಾಗ ಅಲ್ಲಿ ಏನಾಯಿತು, ಅದು ಸಂಯುಕ್ತ ಅಕ್ಷರ ಆಯಿತು. ಇನ್ನು ಒಂದು ಎರಡನೇದು ಆ ಒಂದು ಒಂದು ಸ್ವರ ಇನ್ನೊಂದು ಒಂದು ವ್ಯಂಜನ ಮತ್ತೊಂದು ಬೇರೆ ವ್ಯಂಜನ ಮತ್ತೊಂದು ಬೇರೆ ವ್ಯಂಜನ ಸೇರಿಕೊಂಡು ಅದಕ್ಕೆ ಜೊತೆಗೆ ಒಂದು ಸ್ವರ ಸೇರಿ ಅದೇನಾಯಿತು, ಅದೇ ವಿಜಾತಿ ಸಂಯುಕ್ತ ಅಕ್ಷರ ಆಯಿತು. ಇಲ್ಲಿ ದಾಕ್ಯಾವತ್ತು ಅಂತ ಇದೆ, the plus yeah ಯ ಪ್ಲಸ್ ಎ. ಇಲ್ಲಿ ದ್ಯ ಅಂತ ಆಗ್ಬೇಕಾದ್ರೆ ದ್ಯ ಅಂತ ಆಗ್ಬೇಕಾದ್ರೆ ದಾ ಇದ್ದು ಯಾ ಇದ್ದು ಎ ಅಂತ ಇದೆ. ಇದು ವಿಜಾತಿ ಸಂಯುಕ್ತಾಕ್ಷರ. ದಾಗೆ ಯಾವತ್ತು ಕೊಟ್ಟಿದ್ದೀವಿ, ದಾಗ್ ದಾವತ್ ಕೊಟ್ಟಿಲ್ಲ, ಸ್ವಜಾತಿ ಆಗಕ್ಕೆ ದಾಗೆ ಯಾವ ವ್ಯಂಜನದ ಒತ್ತಕ್ಷರವನ್ನು ಕೊಟ್ಟಿದ್ದೀವಿ. ಇದು ವ್ಯಂಜ ವ್ಯಂಜನಗಳ ಒಂದು ಬಿಡಿಸಿ ಓದುವಂತಹ ಒಂದು ಇದಾಗಿದೆ. ನೆಕ್ಸ್ಟು ಒತ್ತಕ್ಷರಗಳು ಈ ರೀತಿ ಇವೆ. ಒತ್ತಕ್ಷರಗಳಲ್ಲಿ ಕೆಲವೊಂದು ಅದೇ ಅಕ್ಷರಕ್ಕೆ ಹೋಲು ಹೋಲಿಕೆ ಇರುತ್ತೆ, ಮತ್ತು ಮತ್ತೆ ಕೆಲವು ಅರ್ಧ ಹೋಲತ್ತೆ, ಅರ್ಧ ಹೋಲಲ್ಲ. ಇನ್ನು ಕೆಲವು ಅದನ್ನು ಹೋಲೋದೇ ಇಲ್ಲ ಒತ್ತಕ್ಷರಗಳು, ಅದು ಅದರ ಆಕಾರ ವಿಕಾರನೇ ಬೇರೆ ಥರ ಇರುತ್ತೆ, ಅದರ ಒಂದು ರೂಪರೇಷೆಗಳೇ ಬೇರೆಯಾಗಿರುತ್ತೆ. ನೋಡೋಣ ಇವತ್ತು ಇದು ಯಾವುದು ಅಂತ. ಕ ಇದೆಯಲ್ಲ, ಕಾಗೆ ಕಾವತ್ತು, ಕಾ ಕಾ ಅನ್ನೋ ಒಂದು ಅಕ್ಷರದ ಒತ್ತಕ್ಷರ ಹೇಗಿರುತ್ತೆ ಅಂದರೆ ಕಾ ಥರನೇ ಇರುತ್ತೆ, ಆದರೆ ಅದು ಪೂರ್ಣ ಕ ಆಗಿರಲ್ಲ, ಮೇಲೆ ತಲ್ಕಟ್ಟು ಕೊಟ್ಟಿಲ್ಲ, ಈ ರೀತಿ ಕೊಡ್ ಕೊಡಬೇಕು. ಖ ಇದೆ, ಖಾಗ್ ಒತ್ತಕ್ಷರ ಖ ಹೇಗಿದೆ ಅದೇ ರೀತಿ ಕೆಳಗಡೆ ಒತ್ತಕ್ಷರ ಕೊಡಿ ಅಂದರೆ ಖ ಇದೆಯಲ್ಲ, ಅದ್ರ ಒಂದು ಸಣ್ಣದಾಗಿ ಚಿಕ್ಕದಾಗಿ ಬರೆದು ಅದ್ರ ಕೆಳಗೆ ಒತ್ತಕ್ಷರ. ಹಾಗೆ ಗ ಗಾವತ್ತು ಈ ರೀತಿ ಇದೆ. ಗಾಗೆ ಗಾವತ್ತು ಕೊಡಿ ಅಂದಾಗ ಸಣ್ಣದಾಗಿ ಒಂದು ಗ ಆಕಾರದಲ್ಲಿ ಬರೆದು ಅದಕ್ಕೆ ತಲ್ಕಟ್ಟು ಮಾತ್ರ ಕೊಡಬಾರ್ದು. ಘ ಇದೆ, ಘಾಗೆ ಕಣ್ಣು ಮತ್ತು ತಲ್ಕಟ್ಟು ಎರಡೂ ತೆಗೆದು ಚಿಕ್ಕದಾಗಿ ಒಂದು ಘ ಆಕಾರದ್ದು ಒಂದು ಇದನ್ನು ಕೊಟ್ಟಾಗ ಘಾವತ್ತಾಗತ್ತೆ. ಜ್ಞಾಗೆ ಜ್ಞಾ ಹೇಗಿದೆಯೋ ಅದೇ ರೀತಿ ಜ್ಞಾ ಥರನೇ ಅದಕ್ಕೆ ಕೊಡ್ತೀವಿ ಜ್ಞಾ. ಇದು ತನ್ನ ಯಾವ ರೀತಿ ರೂಪ ಇದೆ ಅದೇ ರೂಪದಲ್ಲಿ ಅದು ಇದಾಗಿದೆ. ನೆಕ್ಸ್ಟು ಚ, ಚ ಅರ್ಧ ಹೋಲತ್ತೆ, ಅರ್ಧ ಹೋಲಲ್ಲ, ಚಾವತ್ತು. ಛ ಛಾವತ್ತು, ಛಾವತ್ತುನು ಅದು ಛ ಥರನೇ ಇದೆ, ಆದರೆ ಅದಕ್ಕೆ ಹೋಲಲ್ಲ. ಜ ಇದೆಯಲ್ಲ, ಜ ಥೇಟ್ ಜ ಥರನೇ ಚಿಕ್ಕದಾಗಿ ಸಣ್ಣದಾಗಿ ಒತ್ತಕ್ಷರ ಕೊಡಿ ಅಂದರೆ ಆ ಅಕ್ಷರದ ಕೆಳಗೆ ಚಿಕ್ಕದಾಗಿ ಜ ಥರನೇ ಇರೋ ಒಂದು ಚಿಕ್ಕ ಅಕ್ಷರನ ಬರ್ ಬರಿಬೇಕು. ಆಗ ಅದು ಜಾವತ್ತು ಅಂತ ಗುರುತಿಸ್ಕೊಂಡು ಓದ್ತಾರೆ. ಝಾಗೆ ಅರ್ಧ ಝಾವು, ಝಾಕ್ ತಲ್ಕಟ್ಟು ತೆಗ್ದಿದ್ದೀವಿ, ಝ ಥರನೇ ಇದೆ ಝಾವತ್ತು. ಜ್ಞ ಅನ್ನೋ ಒಂದು ಇದಕ್ಕೆ ವಕ್ಷ ಒತ್ತಕ್ಷರ ಜ್ಞ ಹೇಗಿದೆಯೋ ಅದೇ ರೀತಿ ಅದನ್ನು ಸೇರಿ ಇದೆ ಅದೇ ರೂಪದಲ್ಲಿ ಚಿಕ್ಕದಾಗಿ ಒತ್ತಕ್ಷರ ಜ್ಞ ಒತ್ತಕ್ಷರ ಕೊಡು ಅಂದಾಗ ಆ ಜ್ಞ ಒತ್ತ ಜ್ಞ ಹೇಗಿದೆ ಅದೇ ರೀತಿ ಒತ್ತಕ್ಷರನ ಕೊಡಬೇಕು. ಆ ಒತ್ತಕ್ಷರನು ಅದಕ್ಕೆ ಹೋಲ್ತದೆ. ಟಾ ಟಾ ಯಾವ ರೀತಿ ಇದೆ ಟಾ ಥರನೇ ಇರುತ್ತೆ, ಆದರೆ ಒಂದು ಕಡೆ ತಲ್ಕಟ್ಟು ಈ ಕಡೆ ಬಲಗಡೆ ಇದೆಯಲ್ಲ ಅದನ್ನು ಮಾತ್ರ ಕೊಡಬಾರ್ದು, ಒತ್ತಿ ಈ ಥರ ಬರಿಬೇಕು. ಠ ತಲ್ಕಟ್ಟು ತೆಗೆದು ಠಾ ಒತ್ತಕ್ಷರ, ಡಾ ಡಾಕ್ ಒತ್ತಕ್ಷರ ಈ ರೀತಿ ಇದೆ. ಢಾ ನಾ ಮಾತ್ರ ನಾ ಹೇಗಿದೆಯೋ ಹಾಗೇ ಬರಿಬೇಕು. ಇನ್ನು ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ತಗೊಂಡಾಗ ತ ಇದೆಯಲ್ಲ, ತ ತಾವತ್ತು ಯಾವತ್ತೂ ತಾವತ್ತು ತಾಕ್ ಥರ ಇಲ್ಲ, ಅದರ ರೂಪನೇ ಬದಲಾಗಿರತ್ತೆ, ಅದು ಏತೊಂದು ಥರ ಇರತ್ತೆ. ತವತ್ತು ಯಾವತ್ತು ತಾ ಥರ ಇರಲ್ಲ ನೋಡಿ, ಇದು ಹೀಗಿರುತ್ತೆ. ಥ ಥಾವತ್ತು ಥಾ ಯಾವ ರೀತಿ ಇರುತ್ತೆ ಅದೇ ರೀತಿ ಥಾ ಇರುತ್ತೆ. ದಗ್ ದವತ್ತು ಧಗ್ ದವತ್ತು ನಗ್ ನಾವತ್ತು. ನ ಅಂತ ಬಂದಾಗ ಮತ್ತೆ ತಾ ಯಾವ ರೀತಿ ತನ್ನ ಒತ್ತಕ್ಷರದ ರೂಪ ಬೇರೆ ಇದೆಯೋ ಅದೇ ರೀತಿ ನಾ ಒತ್ತಕ್ಷರನು ಈ ರೀತಿ ಇದೆ. ನೆಕ್ಸ್ಟು ಪಾಕ್ ಪಾವತ್ತು, ಈ ಅರ್ಧ ಪಾ ಪಾ ಹೇಗಿರುತ್ತೆ ಅದೇ ಇರುತ್ತೆ, ಕಣ್ಣು ತಲ್ಕಟ್ಟು ತೆಗೆದು ಹಾಕಬೇಕು. ಪ ಫ ಫಾವತ್ತು, ಫಾನು ಅಷ್ಟೇ, ಫಾಗೆ ತ ಕಣ್ಣು ಮತ್ತು ತಲ್ಕಟ್ಟನ್ನು ತೆಗೆದು ಅದರ ಕೆಳಭಾಗದ ಮಾತ್ರ ಚಿಕ್ಕದಾಗಿ ಒತ್ತಕ್ಷರವಾಗಿ ಬಳಸ್ಕೋಬೇಕು. ಬಾಗೆ ಬಾ ಯಾವ ರೀತಿ ಇದೆ ಥೇಟ್ ಅದೇ ರೀತಿ ಬಾವತ್ತು ಇರುತ್ತೆ, ಅದನ್ನು ಚಿಕ್ಕದಾಗಿ ಸಣ್ಣದಾಗಿ ಬಾವತ್ತು ಅಂತ ತೋರಿಸ್ಕೊಡ್ಕೋಬೇಕು ನಾವು ಬರೆಯುವಾಗ. ಭಾಗ್ ಭಾವತ್ತು ಈ ರೀತಿ ಇದೆ, ಭಾ ಹೇಗಿದೆಯೋ ಅದೇ ರೀತಿ ಇರ್ತದೆ. ಮಾಗ್ ಮಾವತ್ತು ಬಂದಾಗ ಮಾ ತನ್ನ ಒತ್ತಕ್ಷರವನ್ನು ಯಾವತ್ತೂ ತನಗೆ ಹೋಲುವಂತಿರಲ್ಲ ನೋಡಿ, ಈ ರೀತಿ ಇರುತ್ತೆ. ಆಮೇಲೆ ಯಾ, ನೆಕ್ಸ್ಟ್ ಯಾಕೆ ಬಂದಾಗ ಯಾ ಇದೆಯಲ್ಲ, ಯಾ ಥರನೇ ಒತ್ತಕ್ಷರ ಬರೆಯಲ್ಲ, ಯಾ ಒತ್ತಕ್ಷರ ಈ ರೀತಿ ಇರುತ್ತೆ. ಅರ್ಥ ಆಯ್ತಾ? ಯಾವ ಒತ್ತಕ್ಷರ ಹೀಗಿರುತ್ತೆ. ರಾ, ಈ ರಾ ರಾ ಒತ್ತಕ್ಷರನು ರಾ ಥರ ಇರಲ್ಲ, ಚಂದ್ರನ್ ಸಣ್ಣ ಮದ ಇದು ಹೊಸ ಚಂದ್ರ ಹುಟ್ಟುತ್ತಾನಲ್ಲ ಆ ರೀತಿ ಒಂದು ಆರ್ಕ್ ಥರ. ಅದಲ್ಲದೆ ಇನ್ನೊಂದು ಅರ್ಕಾವತ್ತು ಈ ಥರ ಉಲ್ಟಾ ಮಾವತ್ತಿರುತ್ತಲ್ಲ ಆ ಥರ ಬಂದ್ಬಿಡತ್ತೆ ಇಲ್ಲಿ. ಲಾಗ್ ಲಾವತ್ತು, ಲಾ ಇದೆಯಲ್ಲ ಲಾಗ್ ಥರನೇ ಇರಲ್ಲ, ಲಾಗೆ ಈ ರೀತಿ ಇರುತ್ತೆ. ವಾಕ್ ವಾವತ್ತು, ವಾ ಹೇಗಿದೆಯೋ ಹಾಗೇ ಇದೆ. ಶ ಕ್ಷಾವತ್ತು, ಶಾ ನೋಡಿ ತಲ್ಕಟ್ಟು ತೆಗೆದು ಚಿಕ್ಕದಾಗಿ ಕ್ಷ ಇದೆ. ಶ ಕ್ಷಾವತ್ತು ನೋಡಿ ಕಣ್ಣು ಮತ್ತು ತಲ್ಕಟ್ಟು ತೆಗೆದು ಕೆಳಗಿನ ಭಾಗವನ್ನು ಒತ್ತಕ್ಷರವಾಗಿ ನಾವು ಅಲ್ಲಿ ಸ್ಪಷ್ಟತೆ ಕೊಡಬೇಕು. ಸ ಕ್ಷಾವತ್ತು, ಸ ತಲ್ಕಟ್ಟು ಮತ್ತು ಕಣ್ಣು ತೆಗೆದು ಸಾ ಹೇಗಿದೆ ಕೆಳಭಾಗದ ಒಂದು ಇದನ್ನು ಬರೆದಾಗ ಸಾವತ್ತಾಗತ್ತೆ.
ಹಾಕ್ ಹಾವತ್ತು ಹಾಕ್ ತಲ್ಕಟ್ಟು ತೆಗೆದು ಅದರ ಒಂದು ಕೆಳಭಾಗದ ಅಕ್ಷರದ ಕೆಳಭಾಗವನ್ನು ಒತ್ತಕ್ಷರವಾಗಿ ಬಳಸ್ಕೋಬೇಕು. ಲಾಗ್ ಲಾವತ್ತು ಲಾಕ್ ತಲ್ಕಟ್ಟಿದೆಯಲ್ಲ ತೆಗೆದು ಅದರ ಉಳಿದ ಭಾಗವನ್ನು ಲಾವತ್ತು ಅಂತ ತೋರಿಸ್ಕೋಬೇಕು. ಇಲ್ಲಿ ತನಗೆ ಹೋಲದೇ ಇರುವಂತಹ ಅಕ್ಷರಗಳು ಯಾವ್ಯಾವುದಪ್ಪ ಅಂದರೆ, ಅಕ್ಷರಗಳು ಇವೆ, ಒತ್ತಕ್ಷರಗಳು ಅದರ ಆಕಾರದಲ್ಲೇ ಹೋಲ್ತಾ ಇಲ್ಲ. ಯಾವುದು ಅಂದರೆ ಒಂದು ತಾವತ್ತು, ಒಂದು ತಾವತ್ತು, ಇನ್ನೊಂದು ನಾವತ್ತು, ಇನ್ನೊಂದು ಮಾವತ್ತು, ಮತ್ತು ಯಾವತ್ತು, ಮತ್ತು ರಾವತ್ತು. ನೋಡಿ ಇಲ್ಲಿ ರಾವತ್ತು ಇದೆಯಲ್ಲ, ಈ ರಾವತ್ತು ರಾಕ್ ಥರ ಇಲ್ಲ. ನೆಕ್ಸ್ಟು ಲಾವತ್ತು. ಇವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರು ಅಕ್ಷರಗಳ ಆರು ಅಕ್ಷರಗಳ ಒಟ್ಟು ಆರು ಅಕ್ಷರಗಳ ವ್ಯಂಜ ಒತ್ತಕ್ಷರಗಳು ಅದ ವ್ಯಂಜನದ ರೂಪವನ್ನು ಬದಲಾಯಿಸಿಕೊಂಡು ಒತ್ತಕ್ಷರವಾಗಿ ನಾವು ತೋರಿಸ್ಕೋತಾ ಇದ್ದೀವಿ. ಇದು ಇಷ್ಟು ಅಕ್ಷರಗಳು ನೆನ್ಪಿಟ್ಕೊಳ್ಳಿ. ಈ ಆರು ಅಕ್ಷರಗಳ ಒತ್ತಕ್ಷರ ಆ ಒಂದು ವ್ಯಂಜನಕ್ಕೆ ತದ್ ರೂಪವೇ ಇರೋದಿಲ್ಲ, ಬೇರೆ ರೂಪದಲ್ಲಿ ತಿರ್ಕೊಂಡಿರ್ತವೆ. ಯಾವುದು? ತ, ನ, ಮ, ಯ, ರ, ಲ, ಇಷ್ಟು. ಇನ್ನು ಹೋ ತನ್ನದೇ ಬ ಇದನ್ನು ಹೋಲುವಂತಹ ಅಕ್ಷರಗಳು ಯಾವುದಪ್ಪ ಅಂದರೆ ಜ್ಞ, ಖ. ಖ ಇದೆಯಲ್ಲ, ಈ ಖ ಖ ಥರನೇ ಇರುತ್ತೆ. ಖ, ಜ್ಞ, ಜ, ಞ, ಮತ್ತು ಣ, ಮತ್ತು ಥ. ಅದಾದಮೇಲೆ ಥ ಆಗಲ್ಲ, ಣ, ಬ. ನೆಕ್ಸ್ಟ್ ಅದಾದಮೇಲೆ ಇನ್ಯಾವುದಿದೆ ಅದೇ ಥರ ಯಾವುದೂ ಇಲ್ಲ. ಇಷ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆಮೇಲೆ ಆರು. ಈ ಆರು ಅಕ್ಷರಗಳು ವ್ಯಂಜನಗಳು ಯಾವ ರೀತಿ ಇದೆ ಅದೇ ರೀತಿ ಇಲ್ಲಿ ಇದಾಗಿರುತ್ತೆ. ವ್ಯಂಜನಗಳು ರೂಪವನ್ನೇ ಧರಿಸ್ ಅದೇ ರೂಪದಲ್ಲಿ ಇರುತ್ತೆ. ಉಳಿದಿದ್ದೆಲ್ಲ ಏನಾಗಿದೆ, ತನ್ನ ರೂಪವನ್ನು ತಾವು ಬ ಅರ್ಧ ಹೋಲತ್ತೆ, ಅರ್ಧ ಇಲ್ಲ. ಯಾವುದು ಅರ್ಧ ಅರ್ಧ ಇರೋದೇ ಇದೆ ಅಂದರೆ ಕ, ಗ, ಘ, ಚ, ಛ, ಝ, ಟ, ಠ, ಡ, ಢ, ಆಮೇಲೆ ಇದು ದ, ಧ, ಪ, ಫ, ಆಮೇಲೆ ಭ. ನೆಕ್ಸ್ಟು ಅದಾದಮೇಲೆ ಶ, ಸ, ಶೆ, ಹ, ಳ. ಇಷ್ಟು ಅಕ್ಷರಗಳು ಅರ್ಧ ಅರ್ಧ ಮಾತ್ರ ಅದು ಅದರ ಹೋಲಿಕೆಯನ್ನು ಕೊಟ್ಟು ಅದರ ಒತ್ತಕ್ಷರ ಅಂತ ಹೇಳಿ ಬರ್ಕೋಬೇಕು. ಉಳಿದಿದ್ದೆಲ್ಲ ಅದೇ ಅಕ್ಷರದ ಇದನ್ನು ರೂಪವನ್ನು ಕೊಟ್ಟು ಅದನ್ನೇ ಅದು ಯಥೇಟ್ ಅದ್ರ ಥರನೇ ಸಣ್ಣದಾಗಿ ಒತ್ತಕ್ಷರ ಅಂತ ಬರ್ಕೋಬೇಕು. ನೆಕ್ಸ್ಟು ಈ ಐ ಆರು ಅಕ್ಷರಗಳು ತಮ್ಮ ಒತ್ತಕ್ಷರಗಳನ್ನೇ ಬದಲಾಯಿಸ್ಕೊಂಡಿವೆ ಇಲ್ಲಿ. ಅರ್ಥ ಆಯ್ತಾ? ಇಷ್ಟು ಇವತ್ತಿನ ಒಂದು ಒತ್ತಕ್ಷರಗಳ ಸಂಯುಕ್ತಾಕ್ಷರಗಳ ಒಂದು ಚಿಹ್ನೆಗಳು ಮತ್ತು ಅದರ ಒಂದು ಉಚ್ಚಾರಣೆಯನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ಓದಬೇಕಾದ್ರೆ ಕಾಕಾವತ್ತು, ಖಾಖಾವತ್ತು, ಗಾಗ್ಗಾವತ್ತು, ಘಾಗ್ಗಾವತ್ತು, ಜ್ಞಾಗ್ಞಾವತ್ತು, ಚಾಕ್ಚಾವತ್ತು ಅಂತ ಓದ್ಕೊಂಡು ಹೋಗ್ತೀವಿ. ನೆಕ್ಸ್ಟು ಇದು ಪದಗಳಲ್ಲಿ ಬಂದಾಗ ಯಾವ ರೀತಿ ಬಿಡಿಸಿ ಓದಬೇಕು ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವತ್ತಿಗೆ ಈ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಿತ್ರರೇ, ಮಕ್ಕಳೇ, ವಿದ್ಯಾರ್ಥಿಗಳೇ.